ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ನಾರಾಯಣಾಚಾರ್ಗೆ ಕೈ ಕಾಲು ಬಂದಿದ್ದಾಯ್ತು, ಮಾತು ಕೂಡ ಬಂದಿದ್ದಾಯ್ತು, ಹುಷಾರಾಗೇ ಬಿಟ್ರು ನಾರಾಯಣಾಚಾರ್ಗಳು. ಹಾಗಾದ್ರೆ ಇಲ್ಲಿ ವೈಶಾಖ ಕತೆ ಏನಪ್ಪ? ಹಾಗಿದ್ರೆ ಒಳ್ಳೆಯವಳಾಗಿರೋ ವೈಶಾಖನ ಕೆಟ್ಟೋಳು ಅಂತ ಅನ್ಕೊಂಡೇ ಬಿಟ್ರ ಆಚಾರ್ಯರು. ಅಂಥದ್ದೇನಾಯ್ತು ಈ ಕಡೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಶಾಖ ತಮ್ಮ ಬಂದಿದ್ದಾರೆ. ಬಂದಿದ್ದೆ ನಾನು ಯಾರು ಅಂತ ಗೊತ್ತಿದ್ಯಾ ನಿನಗೆ? ಇವತ್ತು ನಿನ್ನ ಕಥೆನ ಮುಗಿಸೇ ಹೋಗ್ತೀನಿ. ನಾನು ನಿನ್ನ ಮನೇಲಿ ಸೊಸೆ ಆಗಿದಾರಲ್ವಾ ವೈಶಾಖ, ನಿನ್ನನ್ನು ಹಾಸ್ಪಿಟಲಲ್ಲಿ ಸಾಯಿಸೋಕ್ ಹೋದ್ರಲ್ವಾ ವೈಶಾಖ, ಮನೇಲಿ ನಿನ್ನ ಕುತ್ತಿಗೆ ಹಿಡಿದು ಸಾಯಿಸೋಕ್ ಬಂದ್ಲಲ್ವಾ ವೈಶಾಖ, ಅವಳು ನನ್ನ ಅಕ್ಕ. ಅವಳು ಈ ಮನೆಗೆ ಬಂದಿದೆ ನಿನ್ನ ಮನೇನ ಸರ್ವನಾಶ ಮಾಡಿ ನಿನ್ನನ್ನು ಸಾಯಿಸೋದಕ್ಕೆ ಅಂತ. ಇವತ್ತು ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗಿದ್ದಾರೆ, ಆದ್ರೆ ನೀನ್ ಮಾತ್ರ ಇಲ್ಲೇ ಇದೆಯಾ? ಆ ವಿಷಯ ನನಗೆ ಗೊತ್ತಾಗಿದೆ ನನ್ನ ಅಕ್ಕನಿಂದ. ನನ್ನ ಅಕ್ಕ ಬದಲಾಗಿದ್ದಾಳೆ ಅಂತ ಅನ್ಕೊಂಡಿದ್ಯಾ, ಆದ್ರೆ ನನ್ನ ಅಕ್ಕ ಯಾವುದೇ ಕಾರಣಕ್ಕೂ ಕೂಡ ಬದಲಾಗಿಲ್ಲ. ಬದಲಾಗಿರೋ ರೀತಿ ನಿಮ್ಮ ಮುಂದೆ ನಾಟಕ ಮಾಡ್ತಿದ್ದಾಳೆ, ಎಲ್ಲರೂ ಮುಂದೆ ಮುಖವಾಡ ಹಾಕೊಂಡು ಧರಿಸ್ಕೊಂಡಿದ್ದಾಳೆ. ಅವಳು ಈ ಮನೆಗೆ ಬಂದಿದ್ದೆ ಸೀಟ್ ತೀರಿಸ್ಕೋಬೇಕು ಅಂತ. ಖಂಡಿತ ಅವಳು ಈ ಮನೇಲಿ ಸೀಟ್ ತೀರಿಸ್ಕೊಂಡೆ ತೀರಿಸ್ಕೋತಾಳೆ, ಎಲ್ಲರನ್ನ ಕೂಡ ಸಾಯಿಸ್ತಾಳೆ. ಏನ್ ಮಾಡ್ತಾಳೆ ಅವಳು? ನಿನ್ನ ಪ್ರೀತಿಯ ಸೊಸೆ ಚಾರು ಮುತ್ತೈದೆತನ ಕಿತ್ಕೋತಾಳೆ, ನಿನ್ನ ಮಗ ಸಾಯ್ತಾನೆ, ಹೀಗೆ ಒಬ್ಬೊಬ್ರು ಕೂಡ ಸಾಯ್ತಾರೆ. ಇಡೀ ಮನೇಲಿ ನಂತರ ಇರೋದು ನೀನು ಒಬ್ಬನೇ. ಆ ನಂತರ ನೀನೇನ್ ಮಾಡ್ತೀಯ? ನೀನು ಕೂಡ ಊಟ ಗೀಟ ಇಲ್ದೆ ಯಾರಿಗೂ ಕೂಡ ಪಿಂಡ ಬಿಡೋಕ್ಕಾಗ್ದೆ ಕೈಕಾಲು ಇಲ್ವೇ ಇಲ್ಲ. ಇನ್ ಏನ್ ಮಾಡ್ತೀಯ? ಈ ಮನೇಲಿ ಹಾಗೆ ಸತ್ತು ಹೋಗ್ಬಿಡ್ತೀಯ, ನಿನ್ ಸಾವು ಈ ರೀತಿ ಆಗತ್ತೆ ಅಂತ ಮಾತಾಡ್ತಿರ್ತಾರೆ. ಅಷ್ಟರಲ್ಲಿ ಅಜ್ಜಿ ಬರ್ತಾರೆ. ಅಜ್ಜಿ ಬಂದಿದ್ದೆ ಮಜ್ಜಿಗೆ ತಗೊಂಡ್ ಬರ್ತಿದ್ದಾಗೆ ಅಯ್ಯೋ ಅಜ್ಜಿ ಅಂತ ಹೇಳಿ thanks ಅಂತ ಹೇಳಿ ಮಜ್ಜಿಗೆ ಕೊಡ್ತಿದ್ದಾರೆ. ನಂತರ ತುಂಬಾ ಶೆಕೆ ಆಗ್ತದೆ, ಪಾಪ ಆಚಾರ್ಯರು ಶೆಕೆಯಿಂದ ಬಳಲ್ತಿದ್ದಾರೆ ಅಂತ ಅನ್ಸುತ್ತೆ ಅಂತ ಗಾಳಿ ಬೀಸಕ್ ಹೋದಾಗ ಎಷ್ಟು ಒಳ್ಳೆಯವನಪ್ಪ ನೀನು ಅಂತ ಹೇಳಿದಾಗ ಈ ಎಲ್ಲಾ ಒಳ್ಳೆತನ ಹೇಳ್ಕೊಟ್ಟಿದ್ದೆ ಆಚಾರ್ಯರು ಅಂತ ಹೇಳ್ತಾರೆ. ಜೊತೆಗೆ ಇಷ್ಟು ದಿನ ನಾನು ನಿನ್ನ ನೋಡೇ ಇಲ್ವಲ್ಲ ಅಂದಾಗ ನಾನು ಮನೆಗೆ ಬರ್ತಿರ್ಲಿಲ್ಲ, ದೇವಸ್ಥಾನಕ್ಕೆ ಬರ್ತಿದ್ದೆ, ಹಾಗಾಗಿ ಇವತ್ತು ಮಾತ್ರ ನಾನು ಮನೆಗೆ ಬಂದಿರೋದು ಅಂತ ಹೇಳ್ತಿದ್ದಾರೆ. ಹೌದಪ್ಪ, ತುಂಬಾ ಖುಷಿ ಆಯ್ತು ನಿನ್ನನ್ನ ನೋಡಿ ಅಂತ ಹೇಳ್ತಾರೆ. ನಂತರ ಬರ್ತೀನಿರಪ್ಪ ಅಂತ ಹೇಳಿ ಹೋಗ್ತಿದ್ದಾಗೆ ಈ ಕಡೆ ಮತ್ತೆ ವೈಶಾಖ ತಮ್ಮ ಆಚಾರ್ಯರ ಹತ್ರ ಸುಳ್ಳು ಹೇಳ್ತಿದ್ದಾನೆ, ನನ್ನ ಅಕ್ಕ ಒಳ್ಳೆಯವಳಲ್ಲ, ಅವಳು ಈ ಮನೆ ದ್ವೇಷ ತೀರ್ಸ್ಕೊಳಕ್ ಬಂದಿರೋದು ಹಾಗೆ ಹೀಗೆ ಅಂತ. ಬಟ್ ಇಲ್ಲಿ ನಾರಾಯಣಾಚಾರ್ಯಗಳಿಗೆ ಸಿಟ್ಟು ಬಂದ್ಬಿಡುತ್ತೆ. ತಕ್ಷಣ ಎದ್ದೇಳೋಕೆ ಟ್ರೈ ಮಾಡ್ತಾರೆ. ಎದ್ದೇಳ್ತಿದ್ದಾಗ ಈ ಕಡೆ ನಿನ್ನನ್ನ ಏನ್ ಮಾಡ್ತೀನಿ ನೋಡು ಅಂತ ಅನ್ಕೊಂಡಿದ್ದೆ ಮುಂದಾಗ್ತಿರ್ತಾರೆ. ಅಷ್ಟರಲ್ಲಿ ವೈಶಾಖ ತಮ್ಮ ಹಾಗೆ ದೂಡ್ ಬಿಡ್ತಾನೆ. ನಿನ್ ಕತೆ ಮುಗ್ದೋಗುತ್ತೆ, ಇನ್ನೇನು ಎಲ್ಲರೂ ಕೂಡ ಸಾಯ್ತಿದ್ರೆ ನೀನೇನ್ ಮಾಡ್ತೀಯ, ನನ್ನ ಅಕ್ಕ ಎಲ್ಲಾ ದ್ವೇಷನ ಕೂಡ ತೀರಿಸ್ಕೊಂಡೇ ತೀರಿಸ್ಕೋತಾಳೆ ಅಂತ ಅಕ್ಕ ಬದಲಾಗಿದ್ರು ಕೂಡ ಸುಳ್ಳು ಹೇಳಿ ಅಕ್ಕನ ಮೇಲೆ ಇಲ್ದಿರೋ ಆಪಾದನೆನ ಹಾಕಿ ಅಲ್ಲಿಂದ ಹೊರಡ್ತಾನೆ. ನಂತರ ಅಕ್ಕ ನೀನು ನನ್ನವಳು, ನನ್ನ ಅಕ್ಕ, ಆದ್ರೆ ನನ್ನ ಮನೆ ಮಗಳಾಗಿದ್ದ ನೀನು ಎಲ್ಲಿವರೆಗೂ ನೀನು ಆ ಮನೆ ದ್ವೇಷ ತೀರ್ಸ್ಕೋ ತನಕ, ದ್ವೇಷ ತೀರಿಸ್ಕೊಳ್ಳೋ ಮನಸ್ಥಿತಿ ಇರೋ ತನಕ. ಆದ್ರೆ ನೀನು ಬದಲಾಗ್ತಿದ್ದಾಗ ನೀನು ಕೂಡ ನನ್ನ ಶತ್ರು ಮನೆಯವಳಾಗ್ಬಿಟ್ಟೆ ನೋಡು, ಈಗ ಹೇಗೆ ನಿನ್ ಬಗ್ಗೆ ಸುಳ್ಳು ಹೇಳಿದೀನಿ ಅಂತ. ಬರ್ತಾರೆ ನೀವು ದೇವಸ್ಥಾನದಿಂದ ಬರ್ತಿದ್ದಾಗೆ ಎಂತ ಅನಾಹುತ ಕಾದಿದೆ, ನೀವ್ ಎಲ್ಲ ನೋಡಿ ಶಾಕ್ ಆಗ್ಬೇಕು ಅಂತ ಸರ್ಪ್ರೈಸ್ ಕೊಡ್ತೀನಿ. ಈ ವಿಷಯನ ಮೊದಲು ನಿನಗೆ ಹೇಳ್ಬೇಕು, ಯಾಕಂದ್ರೆ ನೀನು ನಮ್ಮ ಅಕ್ಕ ಅಲ್ವಾ ಅಂತ ಹೇಳಿ ಏನಾಯ್ತು, ನಿಮ್ಮ ಮಾವನ್ ಸ್ಥಿತಿ ಏನಾಗಿದೆ, ಬದಲಾಗಿದ್ಯಾ ನೋಡ್ತಾರೋ, ನಮ್ಮನ್ನ ಇಂಥ ಪರಿಸ್ಥಿತಿಗೆ ತಿಳಿದ ಅವ್ರಿಗೆ ಎಂಥ ಶಿಕ್ಷೆ ಕೊಟ್ಟಿದ್ದೇನೆ ಅಂತ ಹೋಗಿ ನೋಡು ಅಂತ ಎಲ್ಲ ಹೇಳಿ ಮೆಸೇಜ್ ಮಾಡ್ತಾರೆ, ವಾಯ್ಸ್ ಮೆಸೇಜ್ನ. ನಂತರ ಈ ಕಡೆ ಏನ್ ಗಲಾಟೆ ಅಂತ ಅನ್ಕೊಂಡು ಅಜ್ಜಿ ಬರ್ತಾರೆ. ತನ್ನ ಮಗನ ಸ್ಥಿತಿ ಆಗಿರೋದನ್ನ ನೋಡಿದ್ದೆ ಏನಾಯ್ತು ನಾಣಿ, ಎದೇಳು ಎದೇಳು ಅಂತ ಹೇಳ್ತಿದ್ರೆ ಎಲ್ಲರೂ ಕೂಡ ದೇವಸ್ಥಾನದಿಂದ ಮನೆಗೆ ಬರ್ತಾರೆ. ನಂತರ ಏನಮ್ಮ ಈ ರೀತಿ ಎಲ್ಲ ಓಡಾಡಬಾರ್ದು, ಹುಷಾರಾಗಿ ಓಡಾಡಬೇಕು ಅಂತ ವೈಶಾಖಾಗಿ ಹೇಳ್ತಿದ್ದಾರೆ. ನಂತರ ಕಿಟ್ ಕೊಡಮ್ಮ ನಾನು ತೊಗೊಂಡ್ ಬರ್ತೀನಿ ಅಂದಾಗ ಚಾರು ಇಲ್ಲ ಅತ್ತೆ ನಾನೇ ತೊಗೊಂಡ್ ಬರ್ತೀನಿ ಅತ್ತೆಮ್ಮ ಅಂತ ಹೇಳ್ತಿದ್ದಾರೆ. ನಂತರ ಆ ಒಂದು ಮೆಸೇಜ್ನ ನೋಡ್ತಿದ್ದಾಗೆ ವೈಶಾಖಗೆ ಶಾಕ್ ಆಗ್ತದೆ. ಈ ಕಡೆ ಒಳಗಡೆ ಬಂದಿದೆ, ಎಲ್ಲರೂ ಎಲ್ಲಿದ್ದಾರೆ, ಅಜ್ಜಿ ಮತ್ತೆ ಅಪ್ಪ ಕಾಣಿಸ್ತಾನೆ ಇಲ್ವಲ್ಲ, ಒಳಗಡೆ ಇರ್ಬೋದು ಅಂತ ಅಪ್ಪ ಅಜ್ಜಿ ಅಂತ ಅನ್ಕೊಂಡ್ ಬರ್ತಿದ್ದಾಳೆ ಶ್ರುತಿ. ಆದ್ರೆ ವೈಶಾಖ ತುಂಬಾನೇ ಆತ್ರ ಆತ್ರವಾಗಿ ಬರ್ತಿದ್ರೆ, ಯಾಕಕ್ಕ ಏನಾಯ್ತು, ಏನಾದ್ರೂ ಬೇಕಿತ್ತಾ, ಯಾಕಿಷ್ಟ ಆತ್ರವಾಗಿ ಹೋಗ್ತಿದ್ಯಾ ಅಂತದ್ದಾಗಿ ಹೋಗಿ ಒಳಗಡೆ ನೋಡ್ತಾಳೆ. ಮಾವ ಏನಾಯ್ತು ನಿಮ್ಗೆ, ಎದೇಳಿ ಮಾವ ಎದೇಳಿ ಮಾವ ಅಂತ. ಇಲ್ಲಿ ನಾರಾಯಣಾಚಾರ್ಗಳಿಗೆ ಪ್ರಜ್ಞೆನೇ ಇಲ್ಲ. ಈ ಕಡೆ ಅಜ್ಜಿ ಕಣ್ಣೀರ್ ಹಾಕ್ತಿದ್ದಾರೆ. ಎಲ್ರೂ ಕೂಡ ಬಂದು ಏನಾಯ್ತು ಅಂತ ಹೇಳ್ತಿದ್ದಾರೆ. ಈ ಕಡೆ ಜಾನಕಿ ಅವರು ಎದೇಳ್ರಿ, ಏನಾಯ್ತು ನಿಮ್ಗೆ, ದೇವಸ್ಥಾನಕ್ಕೆ ಒಳ್ಳೇದಾಗ್ಲಿ ಅಂತ ಪೂಜೆ ಮಾಡಿಸ್ಕೊಂಡ್ ಬರೋಕ್ ಹೋದ್ರೆ, ಆದ್ರೆ ದೇವಸ್ಥಾನಕ್ಕೆ ಹೋದ್ ದಿನಾನೇ ಈ ರೀತಿ ಆಗಿದೆ ಅಂದ್ರೆ ಏನ್ ಅರ್ಥ, ಒಳ್ಳೇದಾಗ್ತಿದೆ ಅಂತ ಅನ್ಕೊಂಡ್ರೆ ಇಂಥ ಕೆಲಸ ಆಗೋಯ್ತಲ್ಲ ಅಂತ ಜಾನಕಿ ಅವ್ರು ಕೂಡ ಕಣ್ಣೀರ್ ಹಾಕ್ತಿದ್ದಾರೆ. ನಂತರ ರಾಮಾಚಾರಿ ಕೃಷ್ಣ ಬನ್ನೀಲಿ ಅಂತ ಕೋದಂಡವನ್ನ ಕರೀತಾರೆ. ನಂತರ ಎಲ್ರೂ ಕೂಡ ಅಪ್ಪಂಗೆ ಏನಾಯ್ತು ಅಂತ ಗಾಬರಿಯಿಂದ ಎದೇಳ್ಸಕ್ಕೆ ಟ್ರೈ ಮಾಡ್ತಿದ್ರೆ ಎದೇಳ್ತಿಲ್ಲ. ತಕ್ಷಣ ಅವನ ಮೇಲ್ಗಡೆ ಸೋಫಾ ಮೇಲೆ ಮಲಗಿಸ್ತಾರೆ. ಎದೇಳಿ ಅಂತ ಹೇಳಿ ತುಂಬಾನೇ ಪ್ರಯತ್ನ ಪಡ್ತಿದ್ದಾರೆ, ಬಟ್ ಎದೇಳ್ತಾ ಇಲ್ಲ. ಅಷ್ಟರಲ್ಲಿ ಈ ಕಡೆ ಮಾನ್ಯತಾಗೂ ಕೂಡ ರೌಡಿಗಳು ಕಾಲ್ ಮಾಡ್ತಾರೆ. ರೌಡಿ ಕಾಲ್ ಮಾಡಿದೆ, ಮೇಡಮ್ ನಮ್ಮ ಕಡೆಯವರು ಎಲ್ಲಿದ್ದಾರೆ, ಬಿಡಿಸಿದ್ರ, ಏನಾಯ್ತು, ಅವ್ರ ವಿಷಯ ಏನಾದ್ರೂ ಗೊತ್ತಾಯ್ತಾ ಅಂದಾಗ, ಅಯ್ಯೋ ನನ್ಗೇನ್ ಕೇಳ್ತಿದ್ದೆ, ನಂದೇ ಹಾಸ್ ಕುತ್ಕೊಳ್ಳೋಷ್ಟಿದೆ, ನಿಂತ್ ಕೊಟ್ಕೊಂಡು ನನ್ಗೇನ್ ಆಗ್ಬೇಕು ಅಂತ ಹೇಳ್ತಿದ್ರೆ. ಹಾಗಿದ್ರೆ ಮೇಡಮ್ ನಾನೇನು ಸೇಫ್ ಆಗಿದ್ದೀನಿ, ಬಟ್ ನಾನು ಹೇಗಾದ್ರೂ ಎಸ್ಕೇಪ್ ಆಗ್ಬೋದು, ಬಟ್ ಅವ್ರೇನಾದ್ರೂ ಸಿಕ್ಕಾಕೊಂಡ್ರೆ ನಿಮ್ಮ ಹೆಸರು ಬಾಯ್ ಬಿಟ್ಬಿಡ್ತಾರೆ. ನನ್ಗೆ ಆ ರಾಮಾಚಾರಿ ಅಂತ ಬುದ್ಧಿವಂತ ಅಂತ ಆ ದೇವಸ್ಥಾನದಲ್ಲೇ ಗೊತ್ತಾಯ್ತು. ಯಾವಾಗ ಒಂದು ಬ್ಯಾಗನ್ನ ಇಟ್ಟು ಜನಗಳ ಮುಖಾಂತರ ನನ್ಗೆ ಹೊಡಿಸೋದ್ನೋ ಆಗ್ಲೇ, ಜೊತೆಗೆ ನನ್ನ ಮೊಬೈಲ್ ಕೂಡ ಎತ್ಕೊಂಡು ಹೋಗಿದ್ದಾನೆ, ಅದರಲ್ಲಿ ನಿಮ್ಮ ಕಾಲ್ ರೆಕಾರ್ಡ್ಸ್ ಇದೆ, ನಿಮ್ ನಮ್ಮ ಜೊತೆ ಕಾಂಟ್ಯಾಕ್ಟಲ್ಲಿ ಇರೋದು ಗೊತ್ತಾಗಿದೆ, ನಿಮ್ಗೇನೆ ಪ್ರಾಬ್ಲಮ್ ಆಗೋದು ಅಂತ ಹೇಳ್ತಿದ್ದಾಗ ಈ ಕಡೆ ನನಗೆ ಕರ್ಮ, ನಾನು ಮಾಡಿರೋದಕ್ಕೆ ನಾನೇ ಅನುಭವಿಸ್ಬೇಕು ಅಂತ ಅನ್ಕೊಂಡಿದ್ದೆ. ರಾಘವೇಂದ್ರ ಅನ್ನೋರ್ಗೆ ಕಾಲ್ ಮಾಡ್ತಿದ್ದಾರೆ ಮಾನ್ಯತಾ. ನಂತರ ಇಲ್ಲಿ ಡಾಕ್ಟರ್ಗೆ ಫೋನ್ ಮಾಡಿ ಅಂತದಾಗೆ ಡಾಕ್ಟರೇ ಬರ್ತಾರೆ. ನಾನೇ ಡಾಕ್ಟರ್ ಎಲ್ಲ ಕೂಡ ಈ ಕಡೆ ಬನ್ನಿ ಅಂತ ಹೇಳಿ ಟೆಸ್ಟ್ ಮಾಡ್ತಿದ್ದಾರೆ. ಟೆಸ್ಟ್ ಮಾಡ್ತಿದ್ದಾಗೆ ಈ ಕಡೆ ಅಪ್ಪ ಕೈಗಳನ್ನ ಅಲ್ಗಾಡಿಸ್ತಿರ್ತಾರೆ. ಅಪ್ಪ ಕೈಗಳನ್ನ ಅಲ್ಗಾಡಿಸ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಕಣ್ಬಿಡ್ತಾರೆ, ಎಲ್ರಿಗೂ ಕೂಡ ಖುಷಿ ಆಗುತ್ತೆ. ನಂತರ ಅಪ್ಪ ಕಣ್ಬಿಟ್ರು ಅಂತ ಎಲ್ಲ ಹೇಳ್ತಿದ್ದಾರೆ. ಜೊತೆಗೆ ಎದ್ದು ಕೂಡ ಕೂ ಕುತ್ಕೋತಾರೆ. ಇದನ್ನೆಲ್ಲ ನೋಡಿ ನೋಡಿದ್ಯಾ ನಮ್ ನಾಣಿ ಹುಷಾರಾಗ್ಬಿಟ್ಟ, ದೇವಸ್ಥಾನಕ್ಕೆ ಹೋಗಿ ಹರಕೆ ತೀರಿಸದ್ರಿಂದಾನೇ ಇಷ್ಟೆಲ್ಲ ಆಗಿದ್ದು ಅಂದ್ಯಲ್ಲ, ಇವಾಗ ಏನ್ ಹೇಳ್ತೀಯ ಜಾನಕಿ, ನನ್ನ ಮಗ ಗೆಲುವಾಗಿದ್ದಾನೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಕೋದಂಡವರು ಕೂಡ ಹೌದು, ದೇವಸ್ಥಾನಕ್ಕೆ ಬಂದ ತಕ್ಷಣ ಅಪ್ಪ ಹುಷಾರಾಗ್ಬಿಟ್ರು, ಆದ್ರೆ ಎಷ್ಟೆಲ್ಲ ಟ್ರೀಟ್ಮೆಂಟ್ ಕೊಡ್ಸಿದ್ರು ಕೂಡ ಈ ರೀತಿ ಗೆಲುವೇ ಆಗಿರ್ಲಿಲ್ಲ ಅಂತ ಹೇಳ್ತಿದ್ರೆ ಚಾರು, ವೈಶಾಖ ಹಾಗೆ ಕೃಷ್ಣ, ರಾಮಾಚಾರಿ ಎಲ್ರಿಗೂ ಕೂಡ ತುಂಬಾನೇ ಖುಷಿ ಆಗ್ತದೆ ಅಪ್ಪ ಹುಷಾರಾಗ್ತಿರೋದು. ನಂತರ ಈ ಕಡೆ ಅಪ್ಪ ಎದೇಳಕ್ಕೂ ಕೂಡ ಟ್ರೈ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಮಾತಾಡೋಕ್ಕೂ ಟ್ರೈ ಮಾಡ್ತಿದ್ದಾರೆ ಜಾನಕಿ ಜಾನಕಿ ಅಂತ. ಇದರಿಂದ ಜಾನಕಿ ಅವ್ರಿಗೆ ತುಂಬಾನೇ ಖುಷಿ ಆಗ್ತದೆ. ದೇವ್ರ ಒಂದು ಪ್ರಸಾದನ ಹಚ್ಚಿ ಅಂದಾಗ ಕುಂಕುಮ ಕೂಡ ಹಚ್ಚುತ್ತಾರೆ ನಾರಾಯಣಾಚಾರ್ಗೆ. ನಂತರ ಮಕ್ಕಳೆಲ್ಲ ಎದೇಳ್ಸಕ್ಕೆ ಟ್ರೈ ಮಾಡ್ತಿದ್ರೆ ಡಾಕ್ಟರ್ ಮಾತ್ರ ಯಾರು ಕೂಡ ಸಪೋರ್ಟ್ ಮಾಡಬೇಡಿ, ಅವರೇ ಎದೇಳ್ಬೇಕಾಗತ್ತೆ, ಅವರೇ ಎದೇಳಿ ಅಂತ ಹೇಳ್ತಾರೆ. ನಂತರ ನಾರಾಯಣಾಚಾರ್ಯ ಅವರೇ ಅವರ ಒಂದು ಸಾಮರ್ಥ್ಯದಿಂದಾನೇ ಎದ್ದೇಳಕ್ಕೆ ಟ್ರೈ ಮಾಡ್ತಾರೆ. ಅಪ್ಪ ಎದ್ಬಿಟ್ರು ಎಷ್ಟು ಖುಷಿ ಆಗ್ತದೆ ಅಂತ ಅವ್ರಿಗೂ ಕೂಡ ಅಷ್ಟೇ ಖುಷಿ ಆಗ್ತಿರುತ್ತೆ. ಅಷ್ಟ್ರ ನಡುವೆ ಈ ಕಡೆ ವೈಶಾಖ ಹೋಗಿ ತಮ್ಮನ ಹತ್ರ ಏನ್ ಮಾಡ್ದೆ ನೀನು, ನಮ್ಮ ಮಾವಂಗೆ ಯಾಕೆ ಈ ರೀತಿ ಎಲ್ಲ ಮಾಡ್ದೆ ಅಂತ ಕೇಳ್ತಿದ್ರೆ, ಇನ್ನೇನ್ ಮಾಡ್ಬೇಕು, ನೀನ್ ಮಾಡ್ಲಿಲ್ಲ ಅಂದ್ಮೇಲೆ ನಾನ್ ಮಾಡ್ಲೇಬೇಕಾಗತ್ತಲ್ವಾ, ನೀನೇನೋ ನಮ್ಮ ದ್ವೇಷನ ಮರ್ತಿರ್ಬಹುದು, ನೀನು ಆ ಮನೆ ಮಗಳಾಗಿರ್ಬಹುದು, ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ನೀನು ಇನ್ ಮುಂದೆ ನಮ್ ಶತ್ರುನೇ, ಯಾವುದೇ ಕಾರಣಕ್ಕೂ ನೀನ್ ಬಿಟ್ರು ನಾನ್ ಬಿಡೋದಿಲ್ಲ, ಖಂಡಿತ ಆ ಮನೆ ಮೇಲೆ ದ್ವೇಷ ತೀರಿಸ್ಕೊಂಡೇ ತೀರಿಸ್ಕೋತೀನಿ, ಅದಕ್ಕೆ ಇಷ್ಟೆಲ್ಲ ಮಾಡಿರೋದು, ಆ ಮುದ್ಕ ಯಾವುದೇ ಕಾರಣಕ್ಕೂ ಎಚ್ಚರ ಆಗೋದಿಲ್ಲ ಅಂತ ಹೇಳಿರ್ತಾರೆ. ಆದ್ರೆ ಇಲ್ಲಿ ಮಾವ ಎಚ್ಚರ ಆಗಿದ್ದು ವೈಶಾಖಗೆ ತುಂಬಾ ಖುಷಿ ಆಗ್ತದೆ. ಅಪ್ಪ ಯಾರು ಬಂದಿದ್ರು ಏನು ಅಂತದಾಗ ಈ ಕಡೆ ಅಜ್ಜಿ ಆಲ್ರೆಡಿ ಹೇಳಿರ್ತಾರೆ, ಯಾರೋ ಒಬ್ರು ಬಂದಿದ್ರು, ಅವನು ಒಳ್ಳೆ ರೀತಿನೇ ಮಾತಾಡ್ತಿದ್ದ, ಆದ್ರೆ ನಾನು ಬರೋಷ್ಟ್ರಲ್ಲಿ ಅವನು ಕಾಣಿಸಿರ್ಲಿಲ್ಲ, ನಾನು ಎಂದೂ ಕೂಡ ಅವನ್ನ ನೋಡಿರ್ಲಿಲ್ಲ ಅಂತ. ಹಾಗಾಗಿ ಇಲ್ಲಿ ಮತ್ತೆ ಶ್ರುತಿ ಯಾರಪ್ಪ, ಯಾರು ಮಾಡಿದ್ದು, ಯಾರು ಬಂದಿದ್ದು ಅಂತ ಕೇಳ್ತಿದ್ರ. ಈ ಕಡೆ ವೈಶಾಖನೇ ತುಂಬಾ ಕೋಪದಲ್ಲಿ ಸಿಟ್ಟಿನಿಂದ ನೋಡ್ತಿದ್ದಾರೆ. ಏ ಪಾಪಿ, ಒಳ್ಳೆಯವಳಾಗಿದ್ಯಾ ಅಂತ ಅನ್ಕೊಂಡ್ರೆ ಮುಖವಾಡ ಹಾಕೊಂಡು ಎಲ್ರಿಗೂ ಕೂಡ ಮೋಸ ಮಾಡ್ತಿದ್ಯಾ, ನಿನ್ನ ನಯ ವಂಚಕತನನ ಇವತ್ತು ಎಲ್ರ ಮುಂದೆ ಹೇಳೇ ಹೇಳ್ತೀನಿ, ಬಟಾ ಬೈಲ್ ಮಾಡೇ ಮಾಡ್ತೀನಿ ಅಂತ ಕೆಂಡ ಕಾರ್ತಿದ್ದಾರೆ ನಾರಾಯಣಾಚಾರ್ಗಳು. ಆದ್ರೆ ಇಲ್ಲಿ ವೈಶಾಖಗೆ ಏನೊಂದು ಕೂಡ ಅರ್ಥ ಆಗ್ತಿಲ್ಲ, ಏನಿದು ಮಾವ ಯಾಕೆ ನನ್ನ ನೋಡ್ತಿದ್ದಾರೆ ಅಂತ ಅವಳು ಕೂಡ ಬೆವತ್ಕೋತಿದ್ದಾಳೆ. ಹಾಗಾದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಮರಿಬೇಡಿ.